ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಷಯ ಪ್ರತಿಯೊಬ್ಬ ವ್ಯಕ್ತಿಯ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್. ಆಶ್ಚರ್ಯ ಆಗ್ತಿದೆಯಲ್ಲ? ಹೌದು, ಆಶ್ಚರ್ಯವಾದ ಇದು ನಿಜ. ಹಲವು ದೈಹಿಕ ಕಾಯಿಲೆಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಪ್ರೇಮ ಪ್ರಣಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಅನೈತಿಕ ಸಂಬಂಧಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ವೃತ್ತಿಪರ ಸಮಸ್ಯೆಗಳು ಅಥವಾ ನಮ್ಮ ಕನಸನ್ನು ನನಸು ಮಾಡಿಕೊಳ್ಳುವಂಥ ಮಾರ್ಗಗಳು, ಹೀಗೆ ಜೀವನದ ಎಲ್ಲ ಆಯಾಮಗಳಲ್ಲಿಯೂ ನಾವು ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಎಂಬ ವಿದ್ಯೆಯನ್ನು ಬಳಸಬಹುದು. ಈಗ ಮತ್ತಷ್ಟು ವಿವರಗಳಿಗೆ ಹೋದರೆ, ದೈಹಿಕ ಕಾಯಿಲೆಗಳು. ಏನು ದೈಹಿಕ ಕಾಯಿಲೆಗಳು? ತೀವ್ರವಾದ ತಲೆನೋವು, BP, sugar, ಸೊಂಟ ನೋವು, ಆರ್ಥ್ರೈಟಿಸ್, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಸಾಕಷ್ಟು ಬರ್ತವೆ. ಇಂತಹ ಕಾಯಿಲೆಗಳಲ್ಲಿ ಸುಮಾರು 90%ಕ್ಕೂ ಹೆಚ್ಚು ಭಾಗ ಯಾವುದೇ ಔಷಧಿಗಳು ಇಲ್ಲದೆ ಕೇವಲ ಮಾನಸಿಕ ಶಕ್ತಿಯನ್ನು ಬಳಸಿ ವಾಸಿ ಮಾಡಲು ಸಾಧ್ಯ. ಇನ್ನು ಎರಡನೇ ಅಂಶ ಮಾನಸಿಕ ಸಮಸ್ಯೆಗಳು. ಭಯ, ಉದ್ವೇಗ, ನಿರಾಶೆ, ಆತ್ಮವಿಶ್ವಾಸ ಇಲ್ಲದಿರುವುದು ಮುಂತಾದ ಎಲ್ಲ ರೀತಿಯ ಮಾನಸಿಕ ಸಮಸ್ಯೆಗಳಿಗೂ ಇದು ಪರಿಹಾರ. ಇನ್ನು ಆರ್ಥಿಕ ಸಮಸ್ಯೆಗಳು, ಬಹುಶಃ ಆರ್ಥಿಕ ಸಮಸ್ಯೆ ಇದ್ದೇ ಇರ್ತಕ್ಕಂಥ ವ್ಯಕ್ತಿಗಳು ಈಗ ಇಲ್ಲವೇ ಇಲ್ಲ. ಹಿಂದೆ ಆರ್ಥಿಕ ಸಮಸ್ಯೆಗಳು ಯಾಕೆ ಇರ್ತಿದ್ವು ಅಂದರೆ, ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹೇಳ್ತಿದ್ವಿ, ಮಧ್ಯ ತರಗತಿ ಕುಟುಂಬದವರು ಅಂತ. ಅವರಿಗೆ ಮಾತ್ರ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಕಾಡ್ತಿದ್ವು. ತುಂಬ ಬಡವರಿಗೆ ಆರ್ಥಿಕ ಸಮಸ್ಯೆಗಳು ಇರ್ತಿರಲಿಲ್ಲ, ತುಂಬ ಶ್ರೀಮಂತರಿಗೂ ಇರ್ತಿರಲಿಲ್ಲ. ಈಗ ಪರಿಸ್ಥಿತಿ ಹಾಗಿಲ್ಲ. ತುಂಬ ಬಡವರಿಂದ ಹಿಡಿದು ತುಂಬ ಶ್ರೀಮಂತರವರೆಗೂ ಆರ್ಥಿಕ ಸಮಸ್ಯೆಗಳು ನೋಡ್ತೀವಿ. ಇವತ್ತು ಈ BPL ಕಾರ್ಡ್ನವ್ರಿಗೆ ಅಂತ ಏನು ಹೇಳ್ತೀವಿ, ಉಚಿತ ಅಕ್ಕಿ, ಉಚಿತ ಎಲ್ಲ ಭಾಗ್ಯಗಳಿದ್ದರೂ ಸಹ ಅವರು ಸಹ ಸಮಸ್ಯೆ ತಪ್ಪಿದ್ದಾರೆ. ಇನ್ನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಗ್ಗೆ ಬೇಡವೇ ಬೇಡ. ಪ್ರತಿಯೊಂದಕ್ಕೂ EMI ತಗೊಂಡಿರ್ತಾರೆ, ಮನೆ ಬಾಡಿಗೆ ಕಟ್ಟಬೇಕು, ಏನಾದರೂ ಇದ್ದಕ್ಕಿದ್ದಂಗೆ ಕಾಯಿಲೆ ಬಂದರೆ ಸಾಲ ಮಾಡಬೇಕು, ಅವ್ರ ಸಮಸ್ಯೆಗಳಿಗೆ ಕೊನೆಯೇ ಇಲ್ಲ. ತುಂಬ ಶ್ರೀಮಂತರಿಗೆ ಈ ಸಮಸ್ಯೆ ತಪ್ಪಿದ್ದಲ್ಲ. ತುಂಬ ಶ್ರೀಮಂತರಾಗಿರ್ತಕ್ಕಂಥ ವಿಜಯ ಮಲ್ಯ ಈ ದೇಶ ಬಿಟ್ಟು ಹೋಗಿದ್ದು ಆರ್ಥಿಕ ಸಮಸ್ಯೆಯ ಕಾರಣ. ಕಾಫಿ ಡೇ ಮಾಲೀಕ ಆಗಿರುವಂತಹ ಸಿದ್ಧಾರ್ಥ್ ಆತ್ಮಹತ್ಯೆ ಮಾಡಿಕೊಳ್ಳೋ ಕಾರಣವೂ ಆರ್ಥಿಕ ಸಮಸ್ಯೆಗಳೇ. ಹೀಗೆ ತುಂಬ ಶ್ರೀಮಂತರ ಬಗ್ಗೆ ಹೇಳಿದ್ರು ಸಹ ಅವರು ಸಹ ಸಮಸ್ಯೆ ತಪ್ಪಿದ್ದಲ್ಲ. ಈ ಆರ್ಥಿಕ ಸಮಸ್ಯೆಗಳು ಸಹ PRACTICE with PSYCHIC POWER ತುಂಬ ಅದ್ಭುತವಾಗಿ ಪರಿಹಾರವನ್ನು ಸೂಚಿಸುತ್ತದೆ. ಇನ್ನು ಅನೈತಿಕತೆಗೆ ಸಂಬಂಧಪಟ್ಟ ಅನೈತಿಕ ಸಂಬಂಧಗಳಿಗೆ ವಿಚಾರಗಳು ಸಹ ಈ ಸೈಕಿಕ್ ಪವರ್ನ ಪ್ರಯೋಗ ಮಾಡಬಹುದು. ಅಥವಾ ನಾವು ಕೆಲವು ಕನಸು ಕಾಣ್ತಾ ಇರ್ತೀವಿ, ನಾನೊಂದು ದೊಡ್ಡ ಮನೆ ಕಟ್ಟಬೇಕು, ನಾನು IAS pass ಮಾಡಬೇಕು, ನಾನು MLA ಆಗಬೇಕು, ಅಥವಾ ಇನ್ನೂ ಏನೋ, ಅವುಗಳ ಸಾಕಾರಕ್ಕಾಗಿ ಸಹ ಈ ಸೈಕಿಕ್ ಪವರ್ನ ನಾವು ಬಳಕೆ ಮಾಡಬಹುದು. ಈ ಥರ ಮನುಷ್ಯನ ಪ್ರತಿಯೊಂದು ಆಯಾಮದಲ್ಲಿ ಸಹ, ಮನುಷ್ಯನ ಜೀವನದ ಪ್ರತಿಯೊಂದು ಆಯಾಮದಲ್ಲಿ ಸಹ ನಾವು PRACTICE with PSYCHIC POWERನ್ನು ಬಳಕೆ ಮಾಡಬಹುದು. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿ ಉಳ್ಳವರು ಹಾಗೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.